ಅಕ್ರಮ ಕಟ್ಟಡವನ್ನು ತಡೆಯದ ಗ್ರಾಮ ಪಂಚಾಯಿತಿಗೆ, ಅಕ್ರಮ ಕಟ್ಟಡ ಕಾಮಗಾರಿ ತಡೆಯದ ಗ್ರಾಮ ಪಂಚಾಯಿತಿಗೆ, ತಡೆಯದ ಗ್ರಾಮ ಪಂಚಾಯಿತಿಗೆ, ಕಾನೂನನ್ನು ವಿರೋಧಿಸುತ್ತಿರುವ ಗ್ರಾಮ ಪಂಚಾಯಿತಿಗೆ, ಕಾನೂನನ್ನು ವಿರೋಧಿಸುತ್ತಿರುವ ಗ್ರಾಮ ಪಂಚಾಯಿತಿಗೆ, ಅಕ್ರಮ ಕಟ್ಟಡ ತಡೆಯದ ಕಾಮಗಾರಿಯನ್ನು ತಡೆಯದ ಗ್ರಾಮ ಪಂಚಾಯಿತಿಗೆ, ಅಕ್ರಮ ಕಟ್ಟಡ ಕಾಮಗಾರಿ ತಡೆಯದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ, ಅಕ್ರಮ ಕಟ್ಟಡ ಕಾಮಗಾರಿಯನ್ನು ನಿಲ್ಲಿಸದ ಕಳಸ ಗ್ರಾಮ ಪಂಚಾಯಿತಿಗೆ, ಅಕ್ರಮ ಕಟ್ಟಡ ಕಾಮಗಾರಿಯನ್ನು ನಿಲ್ಲಿಸದ ಕಳಸ ಪಿಡಿಒಗೆ, ಅಕ್ರಮ ಕಟ್ಟಡ ಕಾಮಗಾರಿಯನ್ನು ನಿಲ್ಲಿಸದ ಕಳಸದ ಪಿಡಿಒಗೆ, ಅಕ್ರಮ ಕಟ್ಟಡ ಕಾನೂನು ಸರಿಯಾಗಿ ಪಾಲಿಸದ ಕಳಸದ ಅಧಿಕಾರಿಗಳಿಗೆ, ಭಾರತ ದೇಶದ ಕಾನೂನನ್ನು ಸರಿಯಾಗಿ ಪಾಲಿಸದ ಅಧಿಕಾರಿಗಳಿಗೆ. ಒಂದು ಪಂಚಾಯಿತಿ ಪರವಾನಗಿ ಪಡೆಯದೆ ಒಬ್ಬ ಮಾಲೀಕ ಅಕ್ರಮವಾಗಿ ಕಟ್ಟಡ ಕಟ್ತಾನೆ ಅಂದ್ರೆ ಅದು ಸಾರ್ವಜನಿಕವಾಗಿ ತಪ್ಪು, ಸರ್ಕಾರದ ರೀತಿಯ ಕಾನೂನು ರೀತಿಯ ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇದನ್ನು ತಡಿಬೇಕಾದವರು ಗ್ರಾಮ ಪಂಚಾಯಿತಿಯವರು. ಗ್ರಾಮ ಪಂಚಾಯಿತಿಯವರು ಹೋಗಿ ತಡೆದು ಮೇಲಕ್ಕೆ ತಮ್ಮನ್ನು ಹೇಳಿಕೊಂಡು ಅಲ್ಲಿಗೆ ಬಂದಿದ್ದಾರೆ. ಅದರ ನಂತರ ಈ ವಿಚಾರವನ್ನು ಪೊಲೀಸ್ ಗಮನಕ್ಕೆ ತಂದು ಪೊಲೀಸ್ನವರು ಬಂದ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಪೊಲೀಸು ಮತ್ತು ಪಂಚಾಯಿತಿ ಇಲಾಖೆಯ ಎರಡು ಕಚ್ಚಾಟದಿಂದ ಮೂರನೇವನು ಕಟ್ಟಡ ಕಟ್ತಾನೆ ಇದ್ದಾನೆ. ಈ ಒಂದು ಸರ್ಕಾರಿ ಕಾನೂನನ್ನು ಜಾರಿ ಮಾಡುವ ಎರಡು ಇಲಾಖೆಗಳು ಇವತ್ತು ಸಾರ್ವಜನಿಕರ ಒಂದು ಟೀಕೆಗೆ ಗುರಿಯಾಗಿದ್ದಾವೆ. ಒಂದು ಪೊಲೀಸ್ನವರು ಏನು ಹೇಳ್ತಾರೆ ಅಂದ್ರೆ ಅದು ಪಂಚಾಯತ್ ರಾಜ್ ಇಲಾಖೆಗೆ ಬರ್ತದೆ, ಇಂಥ ಇಂಥ ಕಾನೂನಿನ ಅಡಿಯಲ್ಲಿ ಅವರು ನಿಲ್ಲಿಸಬಹುದು ಅಂತ. ಹೌದು, ಅದನ್ನು ಒಪ್ಕೊಳ್ಳೋಣ. ಇವರು ಹೋಗಿ ಪಂಚಾಯಿತಿ ಕಾನೂನಿನ ಪ್ರಕಾರ PDO ಅವರು ನೋಟಿಸ್ ಕೊಟ್ಟಿದ್ದಾರೆ. ಎರಡು ನೋಟಿಸ್ ಕೊಟ್ಟು ಅವನು ಆ ಕೆಲಸವನ್ನು ನಿಲ್ಲಿಸಲಿಲ್ಲ. ನಿಲ್ಲಿಸದ ನಂತರ ಇವರು ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಪೊಲೀಸಿನವರನ್ನು ಕರ್ಕೊಂಡೋಗಿ ಪಂಚಾಯಿತಿ ಅವರು ಮಾಡಬೇಕಿತ್ತು ಅನ್ನೋದು ನಮ್ಮ ವಾದ ಕೂಡ. ಆದರೆ ಪಂಚಾಯಿತಿಯವರು, ಪಂಚಾಯಿತಿ PDO ಅಲ್ಲಿ ಏನು ದುಡ್ಡು ತಗೊಂಡಿದಾರ, ಅವರಲ್ಲಿ ಏನು ಮಾಡಿದಾರ, ಏನು ಕಾನೂನು ರೀತಿಯ ಕ್ರಮಕ್ಕೆ ಒಳಗಾಗ್ತಾ ಇಲ್ಲ. ಇದನ್ನು ಪೊಲೀಸಿನವರು ಕೂಡ ಪೊಲೀಸಿನಲ್ಲಿ ಹೋದಾಗ ಅವರು ಪಂಚಾಯಿತಿಗೆ ಇದೇ ಈ ರೀತಿ ಈ ರೀತಿ ಅಂತ ಅದೇನ ಕಾನೂನಿನ ಆಕ್ಟ್ ಹಾಕಿ ಇವರಿಗೆ ಹಿಂದಕ್ಕೆ ನಿನ್ನೆ ನೋಟಿಸ್ ಕೊಟ್ಟಿದ್ದಾರೆ PDOಗೆ. ಅಲ್ಲಿನೂ ನಾನು ಕಂಡಾಗೆ ಪೊಲೀಸಿನಲ್ಲೂ ಕೂಡ ಒಂದು ಅರ್ಜಿಯನ್ನು ನಾವು ಕೊಡ್ತೇವೆ, ನನಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ಅವನಿಂದ ಸೂಕ್ತ ಬಂದೋಬಸ್ತ್ ಮಾಡಿಕೊಡಿ ಅಂತ ಕೊಡ್ತೇವೆ. ಅವಾಗ ಪೊಲೀಸ್ನವರು ಅವನನ್ನು ಕರೆದು ನೀನು ಕಾನೂನು ರೀತಿಯ ಸರಿ ಇದೆಯಾ ಅಂತ ವಿಚಾರ ಮಾಡಬೇಕಾಗಿದ್ದು ಪೊಲೀಸಿಂದು ಕರ್ತವ್ಯ ಇದೆ. ನಾವು ಕರ್ತವ್ಯ ಇಲ್ಲ ಅಂತ ತಿಳ್ಕೊಳ್ಳಿಕ್ಕೆ ಬರುವುದಿಲ್ಲ. ಅವನನ್ನು ಕರೆದು ನೀನು ಪಂಚಾಯತ್ ರಾಜ್ ಲೈಸೆನ್ಸ್ ತಗೊಂಡಿದ್ಯಾ ಅಂತ ಕೇಳಲಿಕ್ಕೆ ಏನು ಇವರಿಗೆ? ಇವರು ಅದನ್ನು ಕೂಡ ಮಾಡ್ತಾ ಇಲ್ಲ. ಪಂಚಾಯತ್ ರಾಜ್ ಇಲಾಖೆಯಿಂದ ನೀನು ಇದನ್ನು ಪಡ್ಕೊಂಡು ಆಮೇಲೆ ನೀನು ಕಟ್ಟಡವನ್ನು ಮುಂದುವರ್ಸಂತ ಪೊಲೀಸ್ನವರು ಹೇಳ್ಬೋದಿತ್ತು. ಇದನ್ನು ಕೂಡ ಮಾಡ್ತಾ ಇಲ್ಲ. ಇದು ಯಾಕೆ? ಇದು ನೀವೇ ನಾವಿಬ್ಬರು ಆಟ ಆಡ್ತೀವಿ. ಸಾರ್ವಜನಿಕ ಕಮ್ಯುನಿಸ್ಟ್ ಪಾರ್ಟಿ ಅವರು ಏನು ಕೆಲಸ ಬಿಟ್ಟು ಬಂದು ಒಂದೊಂದು ದಿವಸದ ಕೆಲಸ ಬಿಟ್ಟು ಸಾರ್ವಜನಿಕರ ಆಸ್ತಿ ಪಾಸ್ತಿ ನಷ್ಟ ಆಗಬಾರ್ದು, ಸರ್ಕಾರದ ಆಸ್ತಿ ಗುಳುಂ ಆಗಬಾರ್ದು. ನಮ್ಮ ದೇಶ ಭಾರತ ದೇಶ, ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ, ನಮ್ಮ ಊರು ಕಳಸ ಗ್ರಾಮ ಪಂಚಾಯಿತಿ ಅನ್ನುವ ನನ್ನ ಸಹಪಾಠಿಗಳು ಇದರ ಉಳಿವಿಗಾಗಿ ಒಂದು ಅಕ್ರಮ ಕಟ್ಟಡ ಕಟ್ತಿದ್ದಾರೆ ಅನ್ನುವುದನ್ನು ಸಾರ್ವಜನಿಕರ ಗಮನ ಸೆಳೆಯುವ ಸಲುವಾಗಿ ನಾವು ಇವತ್ತು ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಹೋರಾಟ, ಕಮ್ಯುನಿಸ್ಟ್ ಪಕ್ಷದ ಹೋರಾಟ ಯಾವತ್ತು ಯಾವತ್ತು ವಿಸ್ತಾರವಾದುದು. ಯಾಕೆಂದ್ರೆ ನಾವು ನಮಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ನಾವೆಲ್ಲ ಸಂಬಳವನ್ನು ತ್ಯಾಗ ಮಾಡಿ, ಕೆಲಸವನ್ನು ತ್ಯಾಗ ಮಾಡಿ, ನಮ್ಮ ಮೂಡಿಗೆರೆ ತಾಲೂಕಿನಾದ್ಯಂತ ನನ್ನ ಜೊತೆ 3000 ಜನ ನನ್ನ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವರನ್ನು ನಾನು ಇಲ್ಲಿ ಕೂತಿದ್ದೀನಪ್ಪ, ನನಗೆ ಈ ರೀತಿ ಆಗ್ತಾ ಇದೆ, ನೀವೆಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಚಳುವಳಿಯನ್ನು ಯಶಸ್ವಿ ಮಾಡ್ಬೇಕಂತ ಕರೆ ಕೊಟ್ರೆ ಕರಪತ್ರವನ್ನು ಮಾಡಿ, ಇನ್ನು ಮುಂದೆ ಬ್ಯಾನರ್ ಅನ್ನು ಮಾಡಿ, ನಾವು ಬೇಕಾದಂತಹ ಬೇರೆ ಬೇರೆ ಇದನ್ನು ತೆಗೆದುಕೊಳ್ಳುವುದಕ್ಕಿಂತ ಮೊದಲು ನಮ್ಮ ಹಣ ಖರ್ಚಿಗೆ ಇದಾಗದಿದ್ದಾಗೆ ಈ ಒಂದು ಇದನ್ನು ಬಗೆಹರಿಸಬೇಕು ಅಂತ ಒತ್ತಾಯ ಮಾಡ್ತಾ ನನಗೆ ಮಾತಾಡ.
ಕಟ್ಟಡವನ್ನು ಕಟ್ಟಲು ಅವಕಾಶ ಮಾಡಿಕೊಟ್ಟಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ಟಲು ಅವಕಾಶ ಮಾಡಿಕೊಟ್ಟಿರುವ ಗ್ರಾಮ ಪಂಚಾಯಿತಿಗೆ ಹೇಳಿ ಧಿಕ್ಕಾರ. ಪಂಚಾಯಿತಿಯವರ ಕಟ್ಟಡವನ್ನು ಕಟ್ಟಲು
ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನಾವು ಪೊಲೀಸ್ನವರೊಂದಿಗೆ ಸಹಕಾರ ನೀಡ್ತಿದ್ದೀವಿ. ಒಂದು ವೇಳೆ ಇದಕ್ಕೆ ಮುಂದೆ ತೊಂದರೆನೂ ಬರ್ಬೋದು. ನಾವು ಒಳಗೋಗ್ಲಿಕ್ಕೆ ಯಾವತ್ತು 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳು ಕಮ್ಯುನಿಸ್ಟ್ ಪಕ್ಷದ ಹೋರಾಟದಲ್ಲಿ ಒಳಗಿದ್ದವರು. ಈ ವಿಚಾರದಲ್ಲಿ ನಾವು ಒಳಗೋಗ್ಲಿಕ್ಕೂ ತಯಾರಿದ್ದೇವೆ. ಮುಂದಿನ ಹೋರಾಟವನ್ನು ಬಾರಿ ಕಟ್ಟುನಿಟ್ಟಾಗಿ ಮುಂದೆ ಬೇರೆ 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 ರೀತಿಯ ಹೋರಾಟವನ್ನು ಕೈಗೊಳ್ಳಬೇಕಾಗುತ್ತೆ. ಇವರು ಇಲಾಖೆಗಳು ಎಚ್ಚೆತ್ತು ಇದನ್ನು ಕಾನೂನಿನ ಅಡಿಯಲ್ಲಿ ಸಮರ್ಪಕವಾಗಿ ಬಗೆಹರಿಸಬೇಕು ಅನ್ನೋದನ್ನು ಒತ್ತಾಯ ಮಾಡ್ತಾ ನಾನು ಈ ಚಳವಳಿಯನ್ನು ಮುಂದುವರಿಸ್ತಾ ಇದ್ದೇವೆ. ಈ ಪಡೆದು ಕಟ್ಟಡ ಕಟ್ಟಲಿ, ನಾವು ಬೇಡ ಅನ್ನಲ್ಲ. ಈಗ ಮೂರನೇದಾಗಿ ನಾವು ಇವತ್ತು ಇಲ್ಲಿ ಕೂತ್ಕೊಂಡೆ ತಹಸೀಲ್ದಾರ್ ಈ ತಾಲೂಕು ಆಡಳಿತದ ಗಮನ ಸೆಳೀಬೇಕಂತ ಹೇಳಿ ಈಗಾಗಲೇ ನಮ್ಮ ಗೆಳೆಯ ಲಕ್ಷ್ಮಣಾಚಾರ್ಯರು ಈ ಒಂದು ಕೇಸನ್ನು ಮುಂದುವರಿಸ್ತಾ ಇರುವವರು. ಈಗ ಮೂಡಿಗೆರೆ JMFC civil judge ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಅವರು ಖುದ್ದು ಹಾಕೊಂಡಿದ್ದಾರೆ. ಹಾಗೆ ಇನ್ನೊಂದು ಲೋಕಾಯುಕ್ತಕ್ಕೂ ಕೇಸನ್ನು ದಾಖಲು ಮಾಡಿದ್ದಾರೆ. ಇದು ಎರಡರಲ್ಲಿ ಕೇಸ್ ಇರುವತ್ತಿಗೆ ಈತ ಮಾಡುವ ಅಸಭ್ಯ ವರ್ತನೆಯನ್ನು ಖಂಡಿಸಿ ಇವತ್ತು ನಾವು ಸಾರ್ವಜನಿಕರ ಗಮನ ಸೆಳೆಯುವ ಸಲುವಾಗಿ ಇಲ್ಲಿ ಕೂತಿದ್ದೇವೆ. ಇದು ಜಿಲ್ಲಾಡಳಿತ ಗಮನಿಸಬೇಕು. ಇದು ನನ್ನ ಮುಖ್ಯ ವೇದನೆ. ಜಿಲ್ಲಾಡಳಿತ ಗಮನಿಸಬೇಕು, ಪೊಲೀಸಿನವರು ಗಮನಿಸಬೇಕು, ಯಾರು ತಪ್ಪು ಮಾಡ್ತಿದ್ದಾರೆ ಅನ್ನೋದನ್ನು ಗಮನಿಸಬೇಕು. ಇವತ್ತು ನಮಗೆ ಒಂದು ವಿಚಾರ ಸ್ಪಷ್ಟ, ಇವತ್ತು ಕೋರ್ಟಿಗೆ ಒಳಗೆ ಹೋಗ್ಲಿಕ್ಕೆ ಕರಿಕೋಟ್ ಹಾಕೊಂಡು ಹೋಗ್ಬೇಕು. ಬೇರೆ ಎಲ್ಲ ಇಲಾಖೆಯಲ್ಲಿ ಹೋಗುದಾದ್ರೆ ನಾವು ಈಗ ತಗೊಂಡೋಗಿ ಮನವಿಯನ್ನು ಅರ್ಪಿಸಬಹುದಿತ್ತು, ಕೋರ್ಟಲ್ಲಿ ಕೇಸ್ ಇರುವತ್ತಿಗೆ ಹೀಗೆ ನಡೀತಾ ಇದೆ ಸ್ವಾಮಿ ಅಂತ. ನಾವು ನಮ್ಮ ಲಾಯರ್ ಮುಖಾಂತರ ಹೋಗ್ಬೇಕಾಗಿದ್ರಿಂದ ಪೊಲೀಸ್ನವರು ನಾವು ಅನ್ಯಾಯ ಮಾಡಿದ್ರೆ ಕೇಸ್ ಹಾಕ್ಲಿ, ನನ್ನನ್ನು ಲಕ್ಷ್ಮಣಾಚಾರ್ಯರನ್ನು ಒಳಗೆ ಕಳಿಸ್ಲಿ, ನಾವು ಅಲ್ಲಿ ಅವ್ರ ಹತ್ರ ಅದೇ ವೇದನೆಯನ್ನು ಹೇಳ್ತೀವಿ. ಯಾವ ಕೇಸಿಗೋಸ್ಕರ ಬಂದಿದ್ದೀವಿ ಸ್ವಾಮಿ, ಈ ಕೇಸಿಗೋಸ್ಕರನೇ ಬಂದಿದ್ದೀವಿ, ಈ ರೀತಿ ಆಗ್ತಾ ಇದೆ, ಸರ್ಕಾರ ಕಾನೂನು ವಿರೋಧಿ ಚಟುವಟಿಕೆ ಕಳಸ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇದೆ, ಅದನ್ನು ತಡಿಲಿಕ್ಕೆ ಕಳಸ ಗ್ರಾಮ ಪಂಚಾಯಿತಿ ವಿಫಲವಾಗಿದೆ, ಪೊಲೀಸ್ ಇಲಾಖೆ ವಿಫಲವಾಗಿದೆ, ಜಿಲ್ಲಾಡಳಿತ ತಾಲೂಕಾಡಳಿತ ವಿಫಲವಾಗಿದೆ. ಆದ್ರಿಂದ ನಾವು ನಮ್ಮ ರೈಟ್ಸ್ ಅನ್ನು, ಸಂವಿಧಾನದಲ್ಲಿ ಏನು ರೈಟ್ಸ್ ಕೊಟ್ಟಿದೆಯಾ ಅದನ್ನು ಸಾರ್ವಜನಿಕವಾಗಿ ತಿಳಿಸಲಿಕ್ಕೋಸ್ಕರ ನಾವು ಗ್ರಾಮ ಪಂಚಾಯಿತಿ ಮುಂದೆ ಚಳವಳಿ ಕೂತಿದ್ವಿ. ಅದನ್ನು ಅರೆಸ್ಟ್ ಮಾಡ್ಕೊಂಡು ಬಂದು, ನಮ್ಮನ್ನು ದಸ್ತಗಿರಿ ಮಾಡ್ಕೊಂಡು ಬಂದು ಇಲ್ಲಿ ನಿಮ್ಮ ಮುಂದೆ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಆದ್ರಿಂದ ದಯಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಅಲ್ಲಿನೂ ಕೇಳಲಿಕ್ಕೆ ಲಕ್ಷ್ಮಣಾಚಾರ್ಯರು, ಗೋಪಾಲ್ ಶೆಟ್ಟರು ಯಾವತ್ತೂ ರೆಡಿ ಇದ್ದಾರೆ. ನಾವು ರೆಡಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಕಾನೂನಿನ ಅಡಿಯಲ್ಲಿ ಹೋರಾಟವನ್ನು ಮಾಡ್ತೇವೆ ಬಿಟ್ರೆ ಕಾನೂನನ್ನು ಗೌರವಿಸ್ತೇವೆ.
ಮೊನ್ನೆಯಿಂದ ದೊಡ್ಡ ಮಟ್ಟದಲ್ಲಿ ಕಳಸದ ಗ್ರಾಮ ಪಂಚಾಯಿತಿ ಮುಂದೆ ಭಾರತ ಕಮ್ಯುನಿಸ್ಟ್ ಪಕ್ಷ ಚಳುವಳಿಯನ್ನು ಮಾಡ್ತಾ ಇದೆ. ನಾವು ಇವತ್ತು ಕಳಸ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಜನರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವಿವಿಧ ಸಂಘ ಸಂಸ್ಥೆಗಳಾಗಿರ್ಬೋದು ಅಥವಾ ಎಲ್ಲ ರಾಜಕೀಯ ಮಾಡ್ತಕ್ಕಂಥ ರಾಜಕೀಯ ಪಕ್ಷಗಳಾಗಿರ್ಬೋದು, ಅವ್ರಿಗೆಲ್ಲ ನಾವೊಂದು ಸಂದೇಶವನ್ನು ಸಾರ್ತಾ ಇದ್ದೀವಿ. ಆ ಸಂದೇಶ ಏನಂದರೆ, ಇವತ್ತು ಎಲ್ಲರೂ ಕೂಡ ದೇಶ ಪ್ರೇಮ ದೇಶ ಪ್ರೇಮ ಅಂತ ಎಲ್ಲ ಮಾತಾಡ್ತಾರೆ. ನಾವು ಇವತ್ತು ಆ ದೇಶ ಪ್ರೇಮ ಅನ್ನೋದು ಯಾವ ರೀತಿ, ಹಿಂದೆ ನಾವು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಇಲ್ಲಿಯ ಜನ ಹೋರಾಟ ಮಾಡಿದ್ರು. ಇವತ್ತು ಇಲ್ಲಿರ್ತಕ್ಕಂಥ ಈ ದೇಶದ ಸರ್ಕಾರಿ ಸಂಸ್ಥೆಗಳನ್ನ, ಸರ್ಕಾರಿ ಆಸ್ತಿಗಳನ್ನ ಉಳಿಸ್ತಕ್ಕಂಥ ಹೋರಾಟ ಮಾಡ್ತಕ್ಕಂಥದ್ದು ಇವತ್ತು ನಿಜವಾದ ದೇಶ ಪ್ರೇಮ. ಹಾಗಾಗಿ ನಾವು ಈ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಭಾಗದ ಸರ್ಕಾರಿ ಭೂಮಿಯನ್ನ, ಸರ್ಕಾರಿ ಜಾಗವನ್ನ ಉಳಿಸ್ತಕ್ಕಂಥ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ನಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿಯನ್ನು, ಇವತ್ತು ಕಳಸ ಗ್ರಾಮ ಪಂಚಾಯಿತಿ ಇದೆ. ಇವತ್ತು ಈ ಗ್ರಾಮ ಪಂಚಾಯಿತಿ ಭವಿಷ್ಯದಲ್ಲಿ ಮುಂದೆ ಇದು ಪಟ್ಟಣ ಪಂಚಾಯಿತಿ ಆಗ್ತಕ್ಕಂಥ, ಈ ತಾಲೂಕಿನ ಕಳಸ ತಾಲೂಕಿನ ಪಟ್ಟಣ ಪಂಚಾಯಿತಿ ಆಗ್ತಕ್ಕಂಥ ಈ ಕಚೇರಿ ಇಲ್ಲಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿಯನ್ನ ಕಬಳಿಸ್ತಿರ್ತಕ್ಕಂಥ ಏನು ವಿತ್ ಡಾಕ್ಯುಮೆಂಟ್ ಅಲ್ಲಿ ನಾವು ಪಂಚಾಯತಿಗೆ ಇವತ್ತು ಕಂಪ್ಲೇಂಟ್ ಅನ್ನು, ದೂರನ್ನು ಕೊಟ್ಟಿದ್ವಿ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಇಲ್ಲಿ ಒಳಗಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, ಅವರಿಗೆ ಸರ್ಕಾರದ ಕಾನೂನಿನ ಬಗ್ಗೆ ಅರಿವು ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಆ ಕಾನೂನುಗಳನ್ನು ನಾವು ಇವತ್ತು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಸರ್ಕಾರ ಕಳೆದ 6 ತಿಂಗಳ ಇತ್ತೀಚೆಗೆ ಅಷ್ಟೇ ಒಂದು 6 ತಿಂಗಳ ಹಿಂದೆ ಒಂದು ಆದೇಶವನ್ನ ಕೊಡುತ್ತೆ. ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು ಕಟ್ಟಡ, ಹಳೆ ಕಟ್ಟಡವನ್ನ ಕೆಡವಿ ಹೊಸ ಕಟ್ಟಡವನ್ನ ಕಟ್ಟತಕ್ಕಂಥ ಕಾಮಗಾರಿ ಆಗಿರ್ಬೋದು ಅಥವಾ ಹೊಸ ಕಾಮಗಾರಿ ಕೆಲಸಗಳು ಆಗಿರ್ಬೋದು, ಆ ಎಲ್ಲ ಕಾಮಗಾರಿಗೆ ಸರ್ಕಾರ ಈಗಾಗಲೇ ಇಂತಿಷ್ಟು ಸೆಸ್ಸನ್ನ ಸ್ಥಳೀಯ ಗ್ರಾಮ ಪಂಚಾಯತ್ಗೆ ನೋಟಿಸನ್ನ ಕೊಟ್ಟು ಇಷ್ಟು ಸೆಸ್ಸನ್ನ ನೀವು ಕಲೆಕ್ಟ್ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ನೀವು ಕಟ್ಟಲೇಬೇಕಂತಕ್ಕಂಥ ಸರ್ಕಾರಿ ಆದೇಶ ಇದೆ ಇವತ್ತು. ಆದ್ರೆ ಈ ಭಾಗದಲ್ಲಿ ತಮ್ಮ ಯಾವುದೇ ದಾಖಲಾತಿ ಇಲ್ಲದೆ ಇವತ್ತು ಸರ್ಕಾರಿ ಜಮೀನಿನಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿ ಇವತ್ತು ಕಟ್ಟಡವನ್ನ ಕಟ್ಟತಕ್ಕಂಥ ಏನು ಇವತ್ತು ಕಟ್ಟಡದ ಮಾಲೀಕರಿದ್ದಾರೆ, ಅವ್ರನ್ನ ತೆರವುಗೊಳಿಸ್ತಕ್ಕಂಥ ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಸಂಪೂರ್ಣವಾದ ಅಧಿಕಾರ ಇದೆ. ಇವತ್ತು ನಾವು ದೂರನ್ನ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ನ್ಯಾಯಾಲಯದಲ್ಲಿ ಕೂಡ ಇವತ್ತು ದಾಖಲು ಮಾಡಿದ್ದೀವಿ. ಆದ್ರೆ ಇಷ್ಟೆಲ್ಲ ಇರ್ಬೇಕಾದ್ರೆ ಇವತ್ತು ಅಕ್ರಮ ಭೂಮಿಯಲ್ಲಿ ಇವತ್ತು ಸರ್ಕಾರಿ ಜಮೀನಿನಲ್ಲಿ ಇವತ್ತು ತಮ್ಮ ಸ್ವಂತ ಜಮೀನನ್ನ ಕಟ್ತಕ್ಕಂಥ ಕೆಲಸವನ್ನ ಇವತ್ತು ಸ್ಥಳೀಯ ಏನು ಇವತ್ತು ಮಾಲೀಕರು ಮಾಡ್ತಾ ಇದ್ದಾರೆ. ನಾವು ಇದನ್ನ ವಿರೋಧ ಮಾಡ್ತಾ ಇದ್ವಿ. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಭೂಮಿ, ಇದನ್ನ ರಕ್ಷಣೆ ಮಾಡಿ ಅಂತಕ್ಕಂಥದ್ದನ್ನು ನಾವು ಸ್ಥಳೀಯ ಆಡಳಿತವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅವರಲ್ಲಿ ಕೇಳ್ತಾ ಇದ್ವಿ. ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅವರು ದುಡ್ಡು ಇಸ್ಕೊಂಡಿದ್ದಾರೋ ಅಥವಾ ಮಾಲೀಕರ ಪರವಾಗಿ ಕೆಲಸ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅವರು ಸಂವಿಧಾನದ, ಈ ದೇಶದ ಸಂವಿಧಾನ ಏನಿದೆ ಇವತ್ತು, ಸಂವಿಧಾನಬದ್ಧ ಕಾನೂನು ಏನಿದೆ, ಆ ಕಾನೂನಿನ ಪ್ರಕಾರ ಇವತ್ತು ಕೆಲಸ ಮಾಡಬೇಕು. ಪಂಚಾಯಿತಿಯ ಒಳಗಡೆ ಇರ್ತಕ್ಕಂಥ ಜನಪ್ರತಿನಿಧಿಗಳು, ಸದಸ್ಯರೇ ಇರಲಿ, ಅಧ್ಯಕ್ಷರಿರಲಿ, ಉಪಾಧ್ಯಕ್ಷರೇ ಇರಲಿ, ಅಥವಾ ಇಲ್ಲಿ ಸಾರ್ವಜನಿಕರಿಂದ ದುಡ್ಡು ತಗೊಂಡು ಇವತ್ತು ಕೆಲಸ ಮಾಡ್ತಕ್ಕಂಥ ಸಾರ್ವಜನಿಕರ ಇವತ್ತು ತೆರಿಗೆ ಹಣದಿಂದ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿಗಳು ಇರಲಿ, ಇವತ್ತು ಅವ್ರಿಗೆಲ್ಲ ಇವತ್ತು ಅವರು ಸಂಬಳ ತಗೊಳ್ತಾ ಇರ್ಬೇಕಂದ್ರೆ ಇಲ್ಲಿ ಸಾರ್ವಜನಿಕರ ತೆರಿಗೆ ಹಣದಿಂದ ಇವತ್ತು ಅವರು ಸಂಬಳವನ್ನು ತಗೊಳ್ತಾ ಇದ್ದಾರೆ. ಆ ತೆರಿಗೆ ಹಣಕ್ಕೋಸ್ಕರ ಇವತ್ತು ಸಾರ್ವಜನಿಕರಿಗೆ ಹಿತಾಸಕ್ತಿ ಆಗ್ತಕ್ಕಂಥ, ಸಾರ್ವಜನಿಕರಿಗೆ ಮೂಲ ಉದ್ದೇಶ ಇರ್ತಕ್ಕಂಥ ಕೆಲಸಗಳನ್ನು ಅಧಿಕಾರಿಗಳು ಮಾಡಬೇಕು. ಅದನ್ನು ನಾವು ಅವ್ರಿಗೆ ಹೇಳ್ತಾ ಇದ್ವಿ. ಸಂಬಂಧಪಟ್ಟ ಪಂಚಾಯಿತಿಯ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇದ್ವಿ, ಸರ್ಕಾರದ ಆದೇಶವನ್ನು ಬೇಕಾದ್ರೆ ನಾವು ಕೊಡ್ತೀವಿ, ಇಂತಿಷ್ಟು ಸೆಸ್ ಅನ್ನು ನೀವು ವಸೂಲಿ ಮಾಡಬೇಕು, ಸಂಬಂಧಪಟ್ಟ ಇಷ್ಟು ಲೈಸೆನ್ಸ್ ಕೊಡಬೇಕು ಅಂತಕ್ಕಂಥ ಆದೇಶ ಇದೆ. ಅದು ಅವ್ರಿಗೆ ಕಾನೂನು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಈಗಾಗಲೇ ಸಂಬಂಧಪಟ್ಟ ಏನು ಒತ್ತುವರಿ, ಸಂಬಂಧಪಟ್ಟ ಸರ್ಕಾರಿ ಜಮೀನಿನ ಒತ್ತುವರಿಯ ಮೇಲ್ಭಾಗವಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಉನ್ನತ ಅಧಿಕಾರಿಗಳ ಜೊತೆ ಕೂಡ ಇವತ್ತು ನಾವು ಮಾತಾಡ್ಲಿಕ್ಕೆ ಬದ್ಧರಾಗಿದ್ವಿ. ಇವತ್ತು ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದಿದ್ರೆ ಇವ್ರ ವಿರುದ್ಧ, ಅಧಿಕಾರಿಗಳ ವಿರುದ್ಧನೂ ಯಾವ ರೀತಿ ಕ್ರಮ ಆಗುತ್ತೆ ಅನ್ನೋದನ್ನ ನಾವು ಮುಂದೆ ನಮ್ಮ ಹೋರಾಟದ ಮುಖಾಂತರ ಅದನ್ನ ಕೂಡ ತೋರಿಸ್ಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾಕಂದ್ರೆ ಈ ಭಾಗದಲ್ಲಿ ಈಗಾಗಲೇ ತಾವೆಲ್ಲರೂ ಕೂಡ ನೋಡಿರ್ಬೋದು, ಇಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿಯನ್ನ ಇವತ್ತು ಕಳಸ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಇವತ್ತು ಸರ್ಕಾರಕ್ಕೆ ನಷ್ಟ ಮಾಡಿ ಇವತ್ತು ತಾವೇ ಆ ಅನುಭವ ಮಾಡ್ತಕ್ಕಂಥ ಪರಬರ ಇರ್ತಕ್ಕಂಥ ಈ ಕಳಸದ ಸುತ್ತಮುತ್ತ ಹಲವಾರು ರೀತಿಯ ಇವತ್ತು ಹಲವಾರು ಸರ್ಕಾರಿ ಭೂಮಿಯನ್ನು ಕಬಳಿಸ್ತಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಕಳೆದ ನೀವು ಏನು ಭೂ ಹಗರಣವನ್ನ ನೋಡಿದಾಗ ಇಲ್ಲಿರ್ತಕ್ಕಂಥ 611 ಫೈಲ್ಗಳಲ್ಲಿ ಇವತ್ತು ಅತಿ ಹೆಚ್ಚು 471 ಫೈಲ್ನ ಹಿಂದೆ ಇರ್ತಕ್ಕಂಥ ಎ ಸಿ ಏನಿದ್ರು ಅವರು ರಾಜೇಶ್ ಅವರು ಇದನ್ನ ವೆರಿಫಿಕೇಶನ್ ಮಾಡಿದಾಗ 471 ಫೈಲ್ ಇಂಡಿವಿಜುವಲ್ ಆಗಿ ಅಕ್ರಮವಾಗಿ ಸಂಪೂರ್ಣವಾಗಿ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ವರದಿಯನ್ನ ಕೂಡ ಕೊಟ್ಟಿದ್ದಾರೆ. ಇದನ್ನು ಸಂಪೂರ್ಣವಾಗಿ ತೆರವು ಮಾಡಬೇಕು, ಸರ್ಕಾರ ವಶಪಡಿಸಿಕೊಡ್ಬೇಕಂತ ಆದೇಶವನ್ನ ಕೂಡ ಹಿಂದಿನ ವರ್ಗಾವಣೆಗೊಂಡಿರ್ತಕ್ಕಂಥ DC ಅವರು ಆದೇಶವನ್ನ ಕೊಟ್ಟೋಗಿದ್ರು. ಅದಿವತ್ತು ಅಂತಹ ಸರ್ಕಾರಿ ಭೂಮಿಯನ್ನ ತಗೊಳ್ತಕ್ಕಂಥ, ವಾಪಸ್ ತಗೊಳ್ತಕ್ಕಂಥ ಇಚ್ಛಾಶಕ್ತಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಾಗ್ಲಿ ಅಧಿಕಾರಿಗಳಿಗೆ ಇವತ್ತಿಲ್ಲ. ಯಾರೋ ಪಾಪ ಈ ದೇಶದ ಸಾರ್ವಜನಿಕರ ಆಸ್ತಿಯನ್ನ ರಕ್ಷಣೆ ಮಾಡ್ಬೇಕಂತಕ್ಕಂಥ ಅಧಿಕಾರಿಗಳು ಬಂದಾಗ ಅವ್ರಿಗೆ ಬೆಂಬಲವಾಗಿ ನಿಲ್ತಕ್ಕಂಥ ಕೆಲಸವನ್ನ ಇಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳಾಗ್ಲಿ, ರಾಜಕೀಯ ಪಕ್ಷಗಳಾಗ್ಲಿ, ಇಲ್ಲಿಂದ ಜನರಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳಾಗ್ಲಿ ಮಾಡೋದಿಲ್ಲ. ಆದ್ರೆ ಇವತ್ತು ಸರ್ಕಾರದ ಕಾನೂನು, ಈ ದೇಶದ ಕಾನೂನುಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಆ ಎಲ್ಲ ಕಡತಗಳನ್ನ ವಾಪಸ್ಸು ಕ್ಯಾನ್ಸಲ್ ಮಾಡಿ ಇವತ್ತು ಸಂಪೂರ್ಣವಾಗಿ 471 ಫೈಲ್ಗಳು ಇಂಡಿವಿಜುವಲ್ ಆಗಿ ಆಗಿರ್ತಕ್ಕಂಥ ಎಲ್ಲ ಕೂಡ ಇಲ್ಲಿಯ ಅಕ್ರಮವಾಗಿ ಆಗಿರ್ತಕ್ಕಂಥ ಫೈಲ್ ಇದನ್ನ ವಜಾಗೊಳಿಸಿ ಇದನ್ನ ಸರ್ಕಾರ ವಾಪಸ್ ಪಡಿಬೇಕಂತಕ್ಕಂಥ ಆದೇಶ ಕೂಡ ಇವತ್ತಿದೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಇವಾಗ ಮತ್ತೆ ಹೊಸದಾಗಿ ಅಕ್ರಮ ಭೂ ಮಂಜೂರಾತಿಯನ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಭೂ ಕಟ್ಟಡವನ್ನ ಅಲ್ಲಿ ಕಟ್ತಾ ಇದ್ದಾರೆ, ಅದನ್ನ ತಡಿತಕ್ಕಂಥ ಕೆಲಸವನ್ನ ಮುಂಚಿತವಾಗಿ ನಾವು ಮಾಡ್ತಾ ಇದ್ರು ಕೂಡ ಇವತ್ತು ಅದ್ರ ಬಗ್ಗೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ನಾವು ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದಿದ್ರೆ ಅಧಿಕಾರಿಗಳ ವಿರುದ್ಧನೇ ಯಾವ ರೀತಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಕಾನೂನಿನ ಅಡಿಯಲ್ಲಿ ನಾವು ಇವತ್ತು ಮತ್ತೆ ಹೋರಾಟವನ್ನ ಮುಂದುವರಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಭಾಗದ ಎಲ್ಲ ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ ನಾವು ಹೇಳ್ತಾ ಇದ್ದೀವಿ, ನಾವು ನಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ನಮ್ಮ ಆಸ್ತಿಯನ್ನ ರಕ್ಷಣೆಗೋಸ್ಕರ ಇವತ್ತು ಹೋರಾಟವನ್ನ ಮಾಡ್ತಾ ಇಲ್ಲ. ಸಾರ್ವಜನಿಕರ ಉದ್ದೇಶಕ್ಕಾಗಿ, ಸಾರ್ವಜನಿಕರ ಆಸ್ತಿಯನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ವಿ. ತಾವೆಲ್ಲರೂ ಕೂಡ ಬೆಂಬಲ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ತನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.